ಬೋರ್ವೆಲ್ ಬರೋಲ್ಲ, ಒಂದೊಂದ್ ಒಂದೊಂದ್ ಬೋರ್ವೆಲ್
ವಿತ್ ಪ್ರೂಫ್ ನಿಮ್ಮ ಹತ್ರ ಕಳಿಸ್ತೀನಿ,
ಒಂದು ಬೋರ್ವೆಲ್, ಒಂದು
ಕೊಟ್ಟಿಲ್ಲ,
ನಿಮ್ಮ ಹತ್ರ ಕಳಿಸ್ತೀನಿ,
ಬೋರ್ವೆಲ್.
ಒಂದೊಂದ್ ಬೋರ್ವೆಲ್ ಕೊಟ್ಟಿಲ್ಲ.
ಆಯ್ತು, ಉತ್ತರ ಮುಗಿಸಿ.
ನಿಮ್ಮ ಹತ್ರ ಕಳಿಸ್ತೀನಿ.
ಉತ್- ಮಂತ್ರಿಗೆಲ್ಲ ಉತ್ತರ ಮುಗಿಸಿ.
ಅದಕ್ಕೆ ಹೇಳಕತ್ತೀನಿ ನಾನು. ಪೂರ ಕೇಳಿ ಆಮೇಲೆ ನೀವೇನ್ ಕ್ವಶನ್ ಕೇಳ್ತೀನಿ ನಾ ಉತ್ತರ ಹೇಳ್ತೀನಿ ಅದಕ್ಕ.
ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ನಿಮ್
ನಾನು ಹೇಳ ನೀವ್
ಬೆಲ್ಲ ಯಾಕೆಲ್ಲ ನಿಲ್ತೀರಿ?
ಸರ್ಕಾರದಿಂದ ಕಡಿಮೆ ಕೊಟ್ಟಿರಿ.
ಹೇಳಿದ್ದನ್ನ ಕೇ ನೀವ್ ಹೇಳಿದ್ ಕೇಳಕಲ್ಲ. ನನ್ ನನ್ನ ಹತ್ರನೂ ಇದೆ, ನನ್ನ ಹತ್ರ ಇದೆ ಉತ್ತರ.
ಎಲ್ಲ ಕೂತ್ಕೊಳ್ಳಿ. ಆಯ್ತು, ಅವರಿಗೆ ಉತ್ತರ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಪ್ರತಿ ಒಂದು ಎಂ ಎಲ್ ಎರ್ಗೆ ಕನಿಷ್ಠ ಎರಡು ನೂರ ಎರಡು ನೂರ ಇಪ್ಪತ್ತೈದು ಇವು ಸ್ಕೀಮ್ಗಳಿಗೆ ಕೊಡ್ತಾ ಇದ್ದೀವಿ.
ನಿಮ್ಗೆ ಏನಾದ್ರೂ ಸಂಶಯ ಇದ್ರೆ ಅವ್ರ ಆಫೀಸ್ಗೆ ಹೋಗಿ ನಾಳೆ ಕೇಳಿಕೊಳ್ಳಿ. ಅಲ್ಲ, ನೀವು ಕೊಡ್ತ
ಇದರ ಜೊತೆಗೆ ಸ್ವಯಂ ಉದ್ಯೋಗ ಎಂಬತ್ತೊಂಬತ್ತು ಎಂಬತ್ತೊಂಬತ್ತು ರೀ ಗುರಿನ, ಹಾ ಒಬ್ಬೊಬ್ಬರು ಶಾಸಕರಿಗೆ.
ಒಂದು ಶಾಸಕರಿಗ
ಗಂಗಾ ಕಲ್ಯಾಣ ಹನ್ನೊಂದು ನಿಗಮದ ಸೇರಿ.
ಅಲ್ಲಲ್ಲ ಶಿವ
ಅಧ್ಯಕ್ಷ ನೆಗಾಡ್ತಾರೆ ನೋಡಿ, ಅಧ್ಯಕ್ಷ ನೆಗಾಡ್ತಾರೆ, ಅಧ್ಯಕ್ಷ ನೆಗಾಡ್ತಾ ಇದ್ದಾರೆ. ಬೇಡ ಬಿಡಿ ಅಧ್ಯಕ್ಷ, ನೀವು ಹಾಕಿ ಕೊಟ್ಟಿದ್ದೀರಾ ಗುರಿ ಎಂಬತ್ತೊಂಬತ್ತು ಹಾಕಿ
ಅಲ್ರಿ, ಅವ್ರು ನಗಾಡ್ಲಿ ಪಾಪ, ನಿನಗೆ ತ್ರಾಸಾಗಿದೆ.
ಆಯ್ತು, ಯಾಕೆ
ಕೊಟ್ಟಿದ್ದೀರಾ ಅಧ್ಯಕ್ಷ. ಏನು
ಮತ್ತೆ ಏನು ಪೂರ ಕೇಳಪ್ಪ, ಇಲ್ಲಿ ನಿಂತು ಸುಳ್ಳು ಹೇಳಕ್ಕಾಗತ್ತಾ?
ಈಗ ಶಿವರಾಜ್ ಅವರೇ, ಮಂತ್ರಿ ಅವರೇ, ಮಂದ್ ನೀವು ಹೇಳುವುದೆಲ್ಲ ಸತ್ಯವೇ ಮತ್ತು ನೀವೆಲ್ಲ ಉತ್ತರ ಕರೆ ಕೊಡ್ತೇವೆ, ಮತ್ತು ಅಲ್ಲಿಗೆ ಒಂದು ಮುಟ್ಲಿಲ್ಲ ಅಂತೇಳಿ ಶಾಸ ಶಾಸಕರಿಗೆ ಅದು ಪ್ರಶ್ನೆ
ಹಾ ಹಾ ಅಲ್ರಿ, ಅವ್ರಿಗೆ ಮುಟ್ಟಿಲ್ಲ ಅಂದ್ರೆ ಅವ್ರಿಗೆ ತ್ರಾಸಾಗಿದೆ. ಹಿಂದ ಮಾನ್ಯ ಅಧ್ಯಕ್ಷರೇ, ಹಿಂದಿನ ಅವಧಿಯೊಳಗ ಎಂಟರಿಂದ ಹತ್ತತ್ತು ಕೊಡ್ತಿದ್ರು, ಅದಕ್ಕೆ ಅವ್ರಿಗೆ ಪಾಪ
ಅಲ್ಲ. ಅದೇ ಅದನ್ನು ಕೌಂಟರ್ ಚೆಕ್ ಮಾಡಿ, ಒಂದು ಕೌಂಟರ್
ಹಿಂದಿನ ಅವಧಿ
ಇದಾಗಿದೆ.
ಚೆಕ್ ಮಾಡಿ ಅದನ್ನು
ಬ್ಯಾಡ್ರಿ, ಈಗಿನ ನಿಮ್ದು ಹೇಳ್ರಿ ಪುಣ್ಯಾತ್ಮ.
ಹಾ, ನಾನು ನಾನು ಹೇಳ್ತೀನಲ್ಲ, ಇದ್ರೊಳಗೆ ಏನಾರ ಕಮ್ಮಿ ಬಂದ್ರೆ ನನಗೆ ಮತ್ತೆ ಕೇಳ್ರಿ, ಇಲ್ಲೇ ಇಲ್ಲೇ ಉತ್ತರ ಕೊಡ್ತಾ ಇದ್ದೀನಲ್ಲ.
ನೀವು ಕೌಂಟರ್ ಚೆಕ್. ಓಕೆ, ಎಸ್,
ಸರ್ ಅಧ್ಯಕ್ಷರೇ, ಆ ಅಧ್ಯಕ್ಷರೇ, ಆ ಉತ್ತರ ಅಧ್ಯಕ್ಷರೇ, ಎಷ್ಟು ಅದೇ.
ಬಂದಿಲ್ಲ ಅಣ್ಣ. ಹಾ, ಮತ್ತೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಇವು ಹತ್ತು ನಿಗಮಗಳು
ಹೌದು,
ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಸಚಿವರು ಹೇಳುವಂತ ಉತ್ತರದ ಪ್ರತಿಯನ್ನ ನಮಗೊಂದು ಮುಟ್ಟಿಸ್ಬಿಡ್ರಿ.
ಸೇರಿ ಅಲ್ಲ, ಹತ್ತು ಹತ್ತು ನಿಗಮಗಳು ಸೇರಿ ಕೊಡ್ತಾ ಇರೋದು ಅಲ್ರಿ. ಪೂರ ಕೇಳ ಪಾಟೀಲ್ರಿ, ನೀವು
ಆಯ್ತಪ್ಪ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಸೀನಿಯರ್ ಆಗಿ ಹಿಂಗ್ ನಡಬರ್ಕೆ ಅಂತ ಮಾತಾಡಿದ್ರಿ ಹೆಂಗ?
ಶಿವರ
ಅಧ್ಯಕ್ಷರೇ,
ಆ
ಮಂತ್ರಿ ಅವರೇ, ಉತ್ತರ ಮುಗಿಸಿ.
ಅಧ್ಯಕ್ಷರೇ,
ಉತ್ತರ
ಏ ಮುಗಿಸ್ತೀನಿ ಸರ್, ಅವ್ರು ಮಾತಾಡಕ್ ಬಿಡವಲ್ರಿ ನನಗ.
ಓ ಅಧ್ಯಕ್ಷ, I am point of order.
ಇದು ಗಮನ ಸೆಳೆಸು.
ಒಂದ್ ನಿಮಿಷ ಇಲ್ಲ, ಪಾಯಿಂಟ್ ಆಫ್ ಆರ್ಡರ್ ಇದೆ.
ಆ ಓಕೆ,
ನೀವು ನನಗೆ ಅವರು ಅನ್ಸ್ಟಾರ್ ಕ್ವಶನ್ ಅಲ್ಲಿ ಕೊಟ್ಟರ ಉತ್ತರಕ್ಕೂ ಈಗ ಅವ್ರು ಕೊಡ್ತಾ ಇರೋಂಥ ಉತ್ತರಕ್ಕೂ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ಸದನದ ಸದನಕ್ಕೆ ತಪ್ಪು ಮಾಹಿತಿಯನ್ನು ಅವ್ರು ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ತಪ್ಪು ಮಾಹಿತಿ ಇಲ್ಲಿ ಕೊಡ್ತಿದ್ದೇನೆ.
ಒಂದು ನನಗೆ ನನಗೆ ಗೊತ್ತಿಲ್ಲ, ನನಗೆ ನೀವು ಅನ್ಸ್ಟಾರ್ ಕ್ವಶನ್ಗೆ ಆನ್ಸರ್ ಕೊಟ್ಟಿದ್ದೀರಿ, ನಾನು ಕೇಳಿರುವಂತ ಆನ್ಸರ್ ಇದೆ.
ಆಯ್ತು. ಇದೀಗ
ಏ ಇದನ್ನೇ ನಿಮ್ ಸೆಷನ್ ನಿಂತಿರ್ಬೇಕಾದ ಯಾವ್ದಾರ ಇಲ್ಲ.
ಒಂದ್ ನಿಮಿಷ, ಆ
ಈ ಸಿ ನಾನು ಈಗ ಕೊಟ್ಟಿದ್ದು, ಈಗ ಈಗನೂ ಕೊಟ್ಟಿದ್ದೀನಿ, ಅವ್ರಿಗೆ ಕೊಟ್ಟಿದ್ದೀನಿ.
ನೋಡಿ, ಇದು ಗಮನ ಸೆಳೆಯುವ ಸೂಚನೆ, ಯಾರು ಚರ್ಚೆ ಮಾಡಬೇಡಿ.
ಸುಮ್ಮನೆ ನೋಡಿ, ಒಂದ್ ನಿಮಿಷ, ನೀವು
ಕೇಳಿ ಮತ್ತೆ ಅವ್ರಿಗೆ ಹೇಳಕ.
ಇದು ಗಮನ ಚರ್ಚೆ ಗಮನ ಸೆಳೆಯುವ
ಒಂದ್ ನಿಮಿಷ ಸರ್,
ಹಾ
ಸೂಚನೆ, ಬೇರೆ ಹೋಗ್ಬೇಕಲ್ಲ.
ಸರ್ ಗಮನ ಸೆಳೆಯೋ ಕ್ವಶನ್, ಒಂದ್ ನಿಮಿಷ, ಒಂದ್
ಆಯ್ತು,
ಅರ್ಧ ಗಂಟೆ ಚರ್ಚೆ ಅವಕಾಶ ಕೊಡ್ರಿ.
ನಿಮಿಷ ಸಚಿವ, ಒಂದ್ ನಿಮಿಷ ಸರ್, ಗಮನ ಸೆಳೆಯೋ ಸೂಚನೆಗೆ ನಮ್ದೇನ್ ತೊಂದರೆ ಇಲ್ಲ. ಅವರು ಹೇಳಿರುವಂತ ಆನ್ಸರ್ನೇ ನಾನು ಒಪ್ಕೊಳ್ಳೋಕೆ ನಾನು ಈಗ ತಯಾರಿದ್ದೀನಿ.
ಬಂದವ ಈ ಸದ್ಯ.
ಓಕೆ,
ಹ್ಮ್
ಅವರು ನನಗೆ ಅನ್ಸ್ಟಾರ್ ಅಲ್ಲಿ ಬೇರೆ ಆನ್ಸರ್ ಕೊಟ್ಟಿದ್ದಾರೆ,
ಯಾವ್ದ್ರ
ಆಯ್ತು,
ಈಗ ಅವರು ಸ್ಟಾರ್ ಅಲ್ಲಿ ಈಗ ಅವರು ಕೊಡ್ತಾ ಇರುವಂತ ಆನ್ಸರ್ ಬೇರೆ.
ಓಕೆ
ಯಾವುದು ಸದನದ ದಿಕ್ಕನ್ನು ತಪ್ಪಿಸಬಾರದು, ನೀವು ರಕ್ಷಣೆಗೆ ಬರ್ಬೇಕು ಇದಕ್ಕೆ.
ಓಕೆ, ಆಯ್ತು. ಒಂದೊಂದಲ್ಲಿ ನಾನು ರಕ್ಷಣೆಗೆ ಬರ್ತೇನೆ.
ಅವ್ರು ಅನ್ಸ್ಟಾರ್ ಅಲ್ಲಿ ಏನ್ ಕೊಟ್ಟು ಹಾ
ಈಗ ನಿಮ್ಮಿಬ್ಬ ಸೆಷನ್ ಆದ ತಕ್ಷಣ ನಿಮ್ಮಿಬ್ಬರು ನಾನು ಕಚೇರಿ ಕರೆಸಿ ಅಲ್ಲಿ ಮಾತಾಡ್ತೇನೆ.
ಹಂಗೆ ಎಲ್ಲಿದೆ, ಇನ್ನೆಲ್ಲಿದೆ ಚರ್ಚೆ ಎಲ್ಲಿದೆ?
ನಾನು ಅಲ್ಲಿ ಮಾತಾಡ್ತೇನೆ.
ಹಂಗಾಗಲ್ಲ ಸರ್. ಹಂಗಾರೆ ವಾಪಸ್ ತಗೊಳ್ಳಿ ಅವ್ರ ಸ್ಟೇಟ್ಮೆಂಟ್, ವಾಪಸ್ ತಗೋಬೇಕೀಗ. ಅವ್ರ ಸ್ಟೇಟ್ಮೆಂಟ್ ವಾಪಸ್ ತಗೋಬೇಕು ಸರ್, ಅವ್ರ ಸ್ಟೇಟ್ಮೆಂಟ್ ವಾಪಸ್ ತಗೊಳ್ಳಿ.
ಅಲ್ಲ, ಯಾವ್ದು ಸರಿ ತಪ್ಪು ಗೊತ್ತಿಲ್ಲ, ಯಾವ್ದು ಸರಿ ತಪ್ಪು ಏನ್ ಗೊತ್ತು?
ಇಲ್ಲ, ಇದೆ ಇದೆ ಸರಿ, ರೈಟಿಂಗ್ ಅಲ್ಲಿ ಕೊಟ್ರೆ ಸರಿ, ರೈಟಿಂಗ್ ನಾನ್ ಕೇಳ್ತೇನೆ, ನಾನು ನಾನು ಕೊಡ್ತೀನಿ.
ನೀವೆಲ್ಲ ಸರಿ, ಅವರೇ ಸರಿ. ಅವ್ರು ಯಾವ ಪ್ರಶ್ನೆ ಕೇಳಿದ್ರಿ, ಯಾವ್ದಕ್ಕೆ ಉತ್ತರ ಕೊಟ್ಟಿದ್ದಾರೆ?
ಅನ್ಸ್ಟಾರ್ ಅಲ್ಲಿ ರೈಟಿಂಗ್ ಅಲ್ಲಿ ಕೊಟ್ರೆ ಸರಿ.
ಏನ್ ಪ್ರಶ್ನೆ? ಪ್ರಶ್ನೆ ಏನು?
ಆಗ ಪ್ರಶ್ನೆ ಹೇಳ್ತೀನಿ ಕೇಳಿ.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಅಭಿವೃದ್ಧಿ ನಿಗಮಗಳು ಯಾವುವು, ಸದರಿ ನಿಗಮಗಳಲ್ಲಿ ದೊರೆಯುವ ಯೋಜನೆಗಳ ಮಾಹಿತಿಯನ್ನು ಒದಗಿಸುವುದು ಅಂತ ಕೇಳಿದ್ದಾನೆ. ಎರಡನೇ ಕ್ವಶನ್, ಮೂರು ವರ್ಷಗಳಲ್ಲಿ ಸದರಿ ಅಭಿವೃದ್ಧಿ ನಿಗಮಗಳಿಗೆ ಮೀಸಲಿಟ್ಟ ಅನುದಾನ ಹಾಗೂ ಬಳಕೆ ಆಗಿರುವಂತಹ ಅನುದಾನ ಎಷ್ಟು ಅಂತ ಕೇಳಿದ್ದಾನೆ, ವಿವರ ಕೊಟ್ಟಿದ್ದಾರೆ.
ಓಕೆ,
ಅವ್ರಿಗೆ ಹೇಳಿರುವಂತದ್ದು ಎಷ್ಟು ಸಾವಿರ ಕೋಟಿ ಅಂತ ಹೇಳಿದ್ದಾರೆ. ನನಗಿಲ್ಲಿ ಕೊಳಕ್ ಕೊಟ್ಟಿರುವಂತದ್ದು ಬೇರೆ ಇದೆ. ಹಾಗಾಗಿ ರೈಟಿಂಗ್ ಅಲ್ಲಿ ಕೊಟ್ಟಿರೋದು ಸರಿನೋ, ಈಗ ಅವ್ರು ಕೊಡ್ತಿರೋಂತ ಹೇಳಿಕೆ ಸರಿನೋ? ಯಾವುದು
ಎಷ್ಟು ಖರ್ಚಾಗಿದೆ ಪರ್ಚಾಗಿ ಕೇಳ್ತಾ ಇದ್ದಾರೆ.
ಖರ್ಚಿಲ್ಲ, ಖರ್ಚಿಲ್ಲ, ಕೊಟ್ಟಿರೋದೆಷ್ಟು ಖರ್ಚಾಗಿರೋದೆಷ್ಟು ಅಂತ ಕೇಳಿದೀನಿ.
ನಾನು ಹೇಳ್ತಾ ಇರೋದು ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಹತ್ತು ನಿಗಮಗಳು ಸೇರಿ ಯಾವ ಯೋಜನೆಗಳಿಗೆ ಏನೇನು ಕೊಡ್ತಾ ಇದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಸುಮ್ಮ ಕನ್ಫ್ಯೂಸ್ ಆಗತ್ತೆ, ನೀವು ಯಾವಾಗಲೂ ಕನ್ಫ್ಯೂಸಾ ಬಿಜೆಪಿ ಹಿಂಗಾದ್ರೆ ಹೆಂಗ?
ಅದನ್ನೇ ಕೂತ್ಕೊಂಡು ಚರ್ಚೆ ಮಾಡಿ. ಕೆ ಎಚ್ ಪುಟ್ಟಸ್ವಾಮಿ ಗೌಡ್ರು ಇಲ್ಲ ಇಲ್ಲ, ಸಭೆ ಕಾಲಿಂಗ್ ಅಟೆನ್ಷನ್ ಇದು.
ಹಾ ಮುಂದೆ ಹಾ ಮುಂದೆಲ್ಲ ನೀವು ವಿರೋಧ ಪಕ್ಷದ ನಾಯಕರಾಗರು ಹೆಂಗ್ ಹಿಂಗಾದ್ರ?
ಕೆ ಎಚ್ ಪುಟ್ಟಸ್ವಾಮಿ ಗೌಡ್ರು ಕೂತ್ಕೊಳ್ಳಿ.
ಹಾ
ಕೆ ಎಚ್ ಪುಟ್ಟಸ್ವಾಮಿ ಗೌಡ್ರು
ಹಾ ನಿಮ್ಮನ್ನ
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಹಳೆ ಇಲ್ದೇ
ನಾವೇನೋ ವಿರೋಧ ಪಕ್ಷದ
ಮಾನ್ಯ
ಕೂತ್ಕೊಳ್ಳಿ ಅವ್ರೆ,
ಬಿಡ್ತೀರಾ?
ಅಧ್ಯಕ್ಷರೇ,
ಮಾನ್ಯ
ಹಳೆ ಹಳೆ ಇಲ್ದೇ ರೈಲ್ ಬಿಡ್ತೀರಾ?
ನೀವು ಕೂತ್ಕೊಳ್ಳಿ ಅವ್ರೆ.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಏ ಮಂತ್ರಿಗಳೇ,
ಸದನಕ್ಕೆ ಸದನಕ್ಕೆ ಈ ರೀತಿ ದಿಕ್ ತಪ್ಪಿಸಬಾರ್ದು.
ಆಯ್ತಪ್ಪ.
ಸದನದ ಬಗ್ಗೆ ಒಂದು ಗೌರವ ಇದೆ. ನಾವು ಸಚಿವರು ಹೇಳಿ ಕೊಟ್ಟಂತ ಹೇಳಿಕೆಯನ್ನು ಇಟ್ಕೊಂಡು ಅದು ನಂಬ್ಕೊಂಡು ಹೋಗೋದು, ಪತ್ರಿಕೆಗಳು ಅದೇ ಬರುತ್ತೆ. ನೀವು ನಮಗೊಂದು ಆನ್ಸರ್ ಕೊಡ್ತೀರಿ, ಅವ್ರು ನೀವು ಹೇಳೋದ ಆನ್ಸರ್ ಒಪ್ಕೊಂಡು ಹೋಗ್ಬೇಕಾದ್ರೆ ಹೆಂಗಾಗತ್ತೆ?
ನಿಮ್ಗೆ ಇನ್ಶೂರೆನ್ಸ್ ಕಮಿಟಿಗೆ ಹಾಕ್ಬೋದು ಹೆಚ್ಚು ಕಮ್ಮಿ ಇದ್ರೆ.
ಆ ಯಾವ್ದು
ಅಂತ ಕೇಳಿದ್ದಾರೆ.
ನಿಮ್ಮ ಇನ್ಶೂರೆನ್ಸ್ ಕಮಿಟಿ ಬಸ್ ಅವ್ರ ಭರವಸೆ ಸಮಿತಿಗೆ
ನಾನು ಹೇಳ್ತಾ ಇರೋದು ಒಂದು ವರ್ಷಕ್ಕೆ
ಕೊಡ್ತೀನಿ, ಅದಕ್ಕೆ ಪಾಯಿಂಟ್ ಆಫ್ ಆರ್ಡರ್ ಅಂತ
ಹಾಕ್ಬೋದಲ್ಲ.
ಒಂದು
ಹೇಳಿ ಎತ್ತಿಟ್ಕೊಂಡಿದ್ದು ನಾನು.
ಆಯ್ತು, ಅದು ಕೊಟ್ಟು
ನಿಗಮಗಳನ್ನ ಎಷ್ಟು
ಅದಕ್ಕೆ
ಹೇಳಿದ್ರಲ್ಲ
ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ.
ಹೇಳಿದ್ದು. ನೀವೀಗ ಚನ್ನಬಸಪ್ಪ ಹೇಳಿದ್ದು ಯಾವ್ದನ್ನ ಒಪ್ಕೋಬೇಕಾಗಾರೆ?
ಹಾ ಹತ್ತು ನಿಗಮ ಕೇಳ್ರಿ.
ಸದನಕ್ಕೆ ಯಾವ್ದನ್ನ ಒಪ್ಕೋಬೇಕು?
ಸುನೀಲ್ ಕುಮಾರ್ ಸರ್, ನೀವೆಲ್ಲ ನಾಳೆ ವಿರೋಧ ಪಕ್ಷ ನಾಯಕರಂತಂದು ಆಸೆ ಪಟ್ಟಿದ್ದೀವಿ ನಾವು.
ಅದೆಲ್ಲ ಗೊತ್ತಿದೆ ನನಗೆ. ನಾವ್ ಏನಾಗಬೇಕು ನಮ್ಗೆ ಗೊತ್ತು.
ಏನಿದು ಹಿಂಗಾದ್ರೂ ತಪ್ಪು?
ನಮ್ಮ ಪಾರ್ಟಿಲಿ ಇದ್ದೇ ಹೋಗಿರೋರು ನೀವು.
ಹೌದೌದು.
ಏನಾಗಬೇಕು ನಮಗೆ ಗೊತ್ತಿಲ್ಲ, ನಿಮ್ಗೆ ಏನ್ ಮಾಡ್ಬೇಕು ಅಂತ.
ಹಾ ಅಲ್ಲ, ಹಿಂಗ ಹಿಂಗ ಹಿಂಗೆಲ್ಲ ತಪ್ಪು ತಪ್ಪು ಉತ್ತರ ಕೊಟ್ರೆ ಹೆಂಗ ನೀವು?
ಕೆ ಎಚ್ ಪುಟ್ಟಸ್ವಾಮಿ ಗೌಡ್ರೆ,
ಹಾ
ಈ ರೀತಿ ಈ ರೀತಿ
ಮಾನ್ಯ ಅಧ್ಯಕ್ಷರೇ,
ಪಣ್ಣ ಕುಂದ್ರಿ ಒಂದ್ ಸೆಕೆಂಡ್, ಕುಂದ್ರಿ ಒಂದ್ ಸೆಕೆಂಡ್.
ಅಲ್ಲ, ಈ ರೀತಿ ತಪ್ಪು ಉತ್ತರ ಕೊಡಬಾರ್ದು.
ಗೌಡ್ರೆ, ನೀವು ಹಿಂಗಾದ್ರೆ ಹೆಂಗ?
ಈ ಬಿಜೆಪಿ ಸಂಸ್ಕೃತಿಯಿಂದ ಹೋದವ ಹಿಂಗೆ ಯಾಕೆ ಸುಳ್ಳು ಹಾಕೈತಿ?
ಒಂದ್ ಎರಡು ನಿಮಿಷ ನಾನು ನಾನು ಕ್ವಶನ್ ಸರ್, ನಾನು ಅವ್ರು ಕುಂದ್ರಿ ಹೇಳ್ತೀನಿ ಸರ್.
ಯಾಕೆ ನೀವು ಕಾಲಿಂಗ್ ಅಟೆನ್ಷನ್ ಇರ್ತೀವಿ? ಕೂತ್ಕೊಳ್ಳಿ. ಅವರು ನೀವೆಲ್ಲಿ ಬೇಡಿ, ಕೂತ್ಕೊಳ್ಳಿ. ಅವ್ರು ಎಷ್ಟೇ ಉದಾಹರಣೆ ಮಾತಾಡಬೇಡಿ, ಸಮಾಧಾನ ಕೂತ್ಕೊಳ್ಳಿ,
ನಾ ಕುಂದ್ರಲ್ಲ.
ಯಾವ್ದಾದ್ರು ಒಂದು ನಿಗಮದಲ್ಲಿ ಯಾವ್ದಾದ್ರು ಒಂದು ನಿಗಮದಲ್ಲಿ ಗುರಿ
ಮಾತಾಡಬೇಡಿ. ಆಯ್ತಾ ಪುಟ್ಟಸ್ವಾಮಿ ಅವರೇ,
ಅಲ್ಲ ಅಲ್ಲ ಮಾನ್ಯ ಅಧ್ಯಕ್ಷರೇ,
ಎಂಬತ್ತೊಂಬತ್ತು ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ
ಆಲೆ
ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ
ಕೊಟ್ಟಿದ್ದಾರೆ ಅಂತ ಹೇಳಿ. ಅವರು ಒಂದು ನಿಗಮ ಒಂದು ನಿಗಮದಿಂದ ಎಂಬತ್ತು
ಮೈಕ್ ಹಾಕಿ.
ವಸತಿ ರಹಿತ ಕುಟುಂಬಗಳಿಗೆ ಮನೆಯನ್ನ ಒದಗಿಸುವುದರ
ಗುರಿ ಹೇಳಿದ್ರು.
ತಂಗಡಿಗೆಯವರೇ, ತಂಗಡಿಗೆಯವರೇ,
ಬಗ್ಗೆ ಮಾನ್ಯ ವಸತಿ ಸಚಿವರಲ್ಲಿ ಗಮನವನ್ನು ಸೆಳೀತಾ ಇದ್ದೀನಿ.
ಹೊಸ ಸಚಿವರು ಇಯರ್ಫೋನ್ ಹಾಕಿ ಬಗ್ಗೆ.
ಸನ್ಮಾನ್ಯ ಅಧ್ಯಕ್ಷ, ಉತ್ತರ ನೀಡಲಾಗಿದೆ.
ಓಕೆ, ಉತ್ತರ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ನಮ್ಮ ಗೌರಿಬಿದನೂರು ತಾಲೂಕು
ಇಲ್ಲ ಇಲ್ಲ ಇಲ್ಲ, ಇದು ಗಮನ ಸೆಳೆಯುವ ಸೂಚನೆ ಆಯ್ತಲ್ಲ. ಇಲ್ಲ ಆಯ್ತು, ಸಿಕ್ಕ ಮತ್ತೆ ನೋಡುವ. ಆಯ್ತು ಪುಡ ಮಾತಾಡಿ ನೀವು.
ಅಲ್ಲ, ಮಂತ್ರಿಗಳ ಆನ್ಸರ್ ಉತ್ತರನೇ ಕೊಟ್ಟಿಲ್ಲಲ್ಲ, ಮಂತ್ರಿಗಳು ಉತ್ತರನೇ ಕೊಟ್ಟಿಲ್ಲ.
ಗಮನ ಸೆಳೆಯುವ ಸೂಚನೆ, ಚರ್ಚೆ ಎಲ್ಲ ಗಮನ ಸೆಳೆಯುವ
ಅದರಲ್ಲಿ ಸುಳ್ಳು ಸುಳ್ಳು ಉತ್ತರ
ಅಧ್ಯಕ್ಷರೇ,
ಸೂಚನೆ ಇದು.
ಕೊಟ್ಟಿಲ್ಲ.
ನಮ್ಮ ಗೌರಿಬಿದನೂರು ತಾಲೂಕಿನ ಮೂವತ್ತೊಂದು
ಆಯ್ತು, ಚರ್ಚೆ ಮಾಡಬೇಡ, ಇದು ಗಮನ ಸೆಳೆಯುವ ಸೂಚನೆ ಆಗುದಿಲ್ಲ ಇದು. ಆಯ್ತು ಪುಟ ಮಾತಾಡಿ ಬೇಗ. ಎಂಟು ಗಂಟೆಗಲ್ಲಿ ಎಂಟು ಗಂಟೆಗಲ್ಲಿ ಕ್ಯಾಬಿನೆಟ್ ಇದೆ. ಮತ್ತೆ ಮತ್ತೆ ಮಾತಾಡಿ
ನಮ್ಮ ಗೌರಿಬಿದನೂರು ತಾಲೂಕು ಮೂವತ್ತೊಂದು ಪಂಚಾಯತಿಗಳಿದ್ದು
ನೋಡಿ. ಇವತ್ತೇನಾದ್ರು ಹೋದ್ರೆ ಯಾರಿಗೂ ಕೂಡ ನಾಳೆ ಕಾಲಿಂಗ್ ಟೈಮ್ ಸಿಕ್ಕುದಿಲ್ಲ ಅಷ್ಟೇ ನಾನು ಹೇಳ್ತೇನೆ. ನಾನು ಕಾಲಿಂಗ್ ಟೈಮ್ ಪುಟ್ಟಸ್ವಾಮಿ ಗೌಡರು ಮಾತಾಡಿ ನೀವು.
ಮೂವತ್ತೊಂದು ಪಂಚಾಯತಿಗಳಿದ್ದು ವಸತಿ ರೈತರು ಆರು ಸಾವಿರ ಕುಟುಂಬಗಳಿದೆ. ನಿವೇಶನ ರೈತರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಕುಟುಂಬಗಳಿವೆ. ಇವೆಲ್ಲ ಕೂಡ ರಾಜೀವ್ ಗಾಂಧಿ
ಸುನಿಲ್ ಅಣ್ಣ,
ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ, ಓಯ್ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ವಸತಿ ನಿಗಮದಲ್ಲಿ ನಿಗಮದಲ್ಲಿ ರೆಕಾರ್ಡ್ ಆಗಿ ದಾಖಲಾಗಿದೆ. ಈಗಾಗಲೇ ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ಎಲ್ಲ ಕುಟುಂಬದವರು
ಇಲ್ಲಿ ಕೇಳಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷಕ್ಕೆ, ಒಂದ್ ನಿಮಿಷಕ್ಕೆ, ಒಂದ್ ನಿಮಿಷ
ಏನಿದೆ ಕಾಲಿಂಗ್ ಅಟೆನ್ಷನ್?
ಮನೆಗಳಿಗೋಸ್ಕರ ಕಾಯ್ತಾ ಇದ್ರು ಕೂಡ ಮನೆಗಳು
ಕಾಲಿಂಗ್ ಅವ್ರ ಕ್ವಶನ್ಗೆ ಆನ್ಸರ್ ಸಿಗ್ಲ
ಅವರ ಕ್ವಶನ್ಗೆ ಉತ್ತರ ಚರ್ಚೆ ಮಾಡಿದ್ರೆ ಆಗ್ತದಾ?
ಚರ್ಚೆ ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ
ಏ ಸುಮ್ಮನೆ ಅಲ್ಲಿ ಸುಮ್ಮನೆ ಕೂತ್ಕೊಳ್ಳಿ, ಈಗ ಕಂಟಿನ್ಯೂ ಮಾಡಿ.
ಸರ್, ಒಂದ್ ನಿಮಿಷ, ಒಂದ್ ಒಂದ್ ಅವ್ರ ಅವ್ರ ಕ್ವಶನ್ಗೆ
ಅಲ್ಲ ಸರ್, ಅಲ್ಲ ಅವರು
ನೋಡಿ,
ಆನ್ಸರ್ ತರಿಸ್ಕೊಡಿ.
ಅಧ್ಯಕ್ಷರೇ, ಅಧ್ಯಕ್ಷ
ಆ ನೋಡಿ ಈಗ ಈಗ ನಾವು ಕರೆದಾಗಿದೆ, ಅವ್ರು ಮಾತಾಡಿ.
ನೀವು ಇಡೀ ಇಡೀ ದಿನ
ಅಲ್ಲ ಅಧ್ಯಕ್ಷರೇ,
ಸರ್ ಮೂರ್ನಾಲ್ಕು ವರ್ಷಗಳಿಂದ
ಕುತ್ಕೊಂಡಿರ್ತಾರೆ, ನೀವು ಆನ್ಸರ್ ಕೊಡಿಸಿಲ್ಲ ಅಂದ್ರೆ ಹೆಂಗಾಗುತ್ತೆ
ಅಲ್ಲ
ಮಾತಾಡಿ.
ಮನೆಗಳಿಗೋಸ್ಕರ ಕಾಯ್ತಾ ಇದ್ರು ಕೂಡ ಇದುವರೆಗೂ ಮನೆಗಳು
ಅಧ್ಯಕ್ಷರೇ, ಅಲ್ಲಿ ನೋಡಿ ಸರ್, ಹನ್ನೊಂದು ಹನ್ನೊಂದು
ಸರ್? ಹಂಗ ಅಧ್ಯಕ್ಷ,
ಕೊಟ್ಟಿಲ್ಲ.
ನಿಗಮದಿಂದ ಅವರು
ಇಡೀ ನೀವು
ಗೌರಿಬಿದನೂರು
ಎಂಬತ್ತು ಅಂತ ಹೇಳ್ತಾ
ಎರಡು ವಾರ ಸದನ ಸರಿಯಾಗಿ
ತಾಲೂಕಿನಲ್ಲಿ
ಇರೋದು ಸರ್.
ನಡೆಸಿದಿರಿ, ಈಗ ಇದೊಂದು
ಹೆಚ್ಚಿನ ಜನಸಂಖ್ಯೆ
ಯಾವ ಯಾವ ಎಮ್ ಎಲ್ ಎಗಳಿಗೆ ಹನ್ನೊಂದು ಬಂದಿದೆ ಹೇಳಿ?
ಆನ್ಸರ್ ಯಾಕೆ ಹಿಂಗ್ ಮಾಡ್ತೀರಿ? ಒಂದು ಆನ್ಸರ್ ಕೊಡ್ಸಿ ಸರ್, ಒಂಜಿ ಕೊಡ್ಪಾಲೆ ಸರ್, ಓಲ್ ಕೊಡ್ಪ ಸರ್.
ಎಷ್ಟು ಸಲ ಆನ್ಸರ್ ಕೊಡುದು? ಎಲ್ಲರಿಗೂ ಎದ್ದು ಮಾತಾಡ್ತೀರಿ. ಅವ್ರು ಕಾಲಿಂಗ್ ಅಟೆನ್ಷನ್ ಎಷ್ಟೊತ್ತು ಬೇಕು?
ಹನ್ನೊಂದು ನಿಗಮದಿಂದ.
ಅಲ್ಲ ಬೇಕಲ್ಲ ನೋಡಿ, ಕಾಲಿಂಗ್ ಅಟೆನ್ಷನ್ ಅಂದ್ರೆ ಏನು?
ಸರ್, ಸಚಿವರು ತಪ್ಪು
ಗಮನ ಸೆಳೆದು ಬಿಡಬೇಕು. ನೀವು ಇಲ್ಲ ಚರ್ಚೆ ಮಾಡಿದಾಗ ಕೂತ್ಕೊಂಡು
ಅಲ್ಲ, ನಿನ್ನೆ ನಿನ್ನೆ ಒಂದು
ಆಗಲ್ಲ ಸರ್, ಒಂದ್ ನಿಮಿಷ ಇರು, ತಾಳ್ಮೆ ತಾಳ್ಮೆ ಪ್ರಭು,
ಅವ್ರು ಕೊಟ್ಟೆ, ಅವ್ರು ಹೇಳ್ದಾನೆ
ಒಂದು ಒಂದೂವರೆ ಗಂಟೆ
ಒಂದ್
ಹೇಳಿದಾರಲ್ಲ, ಮತ್ತೆ ಮತ್ತೆ ಯಾಕೆ ನೀವು
ಮಾತಾಡಿದ್ದಾರೆ
ನಿಮಿಷ, ಒಂದ್ ನಿಮಿಷ,
ಮಾತಾಡ್ತೀರಿ?
ನಾರಾಯಣ ಸ್ವಾಮಿ ಅವರು,
ಒಂದ್ ನಿಮಿಷ
ಮತ್ತೆ ಯಾಕೆ ಮಾತಾಡ್ತೀರಿ?
ಒಂದೂವರೆ ಗಂಟೆ ಮಾತಾಡಿದ್ದಾರೆ ಅಲ್ಲಿ.
ಆಯ್ತು ಮಾತಾಡಿ ಈಗ.
ಏನ್ ಏನ್ ಕೇಳ್ತಾ ಇಲ್ಲ.
ಅಧ್ಯಕ್ಷ, ಒಂದ್ ನಿಮಿಷ, ನೀವು ನೀವು ಒಂದ್ ನಿಮಿಷ ತಾಳ್ಮೆ ರೀ, ನಾನು ಹೇಳದ್ ಕೇಳಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಚೆನ್ನ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗೆಲ್ಲ
ನಾನ್
ಕರೆಕ್ಟ್. ನಿನ್ನೆ ರಾ ನಿನ್ನೆ ರಾತ್ರಿ ಕೂತ್ಕೊಂಡಿದ್ದಕ್ಕೆ ನಾನು ಹೇಳ್ದ ಕೇಳಿ ಚನ್ನಬಸಪ್ಪರ, ಚನ್ನಬಸಪ್ಪನಲ್ಲಿ ನಿನ್ನ ನಾನು ಹೇಳ್ದ ಕೇಳಿ ನೋಡಿ, ನಿನ್ನೆ ರಾತ್ರಿ ಎಲ್ಲ ಕೂತ್ಕೊಂಡವರ ಹೆಸರೇ ನಾವು ಫಸ್ಟಿಂದ ಹಾಕಿಕೊಂಡು ಬಂದದ್ದು.
ಮಾಡಿ ಸ್ವಲ್ಪ ಸ್ವಲ್ಪ ಶಾಂತಿ, ಸ್ವಲ್ಪ ಶಾಂತಿ, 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 ಒಂದ್ ನಿಮಿಷ, ಒಂದ್ ನಿಮಿಷ ಮಾಡಿ ಮಾಡಿ ಆನ್ಸರ್ ಕೊಡಿ.
ಯಾರು ಲಾಸ್ಟ್ ತನಕ ಇದ್ರು ಅವರೆಲ್ಲ ಫಸ್ಟ್ ನಾವು ಹಾಕಿಕೊಂಡು ಬಂದೆವು. ಅದರಲ್ಲಿ ಅವರ ಫಸ್ಟ್ ಹೆಸರು ಬಂತು. ಅವರಲ್ಲಿ ಪ್ರಶ್ನೆ ಕೇಳಿದ್ರು, ಉತ್ತರ ಕೊಟ್ಟರು, ಇನ್ನೊಮ್ಮೆ ಕೇಳಿದ್ರು, ಇನ್ನೊಮ್ಮೆ ಉತ್ತರ ಕೊಟ್ಟರು. ಈ ಕಾಲಿಂಗ್ ಅಟೆನ್ಷನ್ ಈ ರೀತಿ ಚರ್ಚೆ ಮಾಡಿಕೊಂಡು ಬಂದು ಹೇಗೆ ಏನು ಅರ್ಥ ಬೇಕಲ್ಲ?
ತಪ್ಪ ತಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ ಚೆನ್ನಿ, ಒಂದ್ ನಿಮಿಷ ಚೆನ್ನಿ, ಒಂದ್ ನಿಮಿಷ, ಒಂದ್ ನಿಮಿಷ,
ನೀವೇನು ಬೇರೆ ಚರ್ಚೆ ಮಾಡ್ತಾ ಹೋಗುದಾ?
ಸನ್ನಿ ಒಂದ್ ನಿಮಿಷ, ಒಂದ್ ನಿಮಿಷ
ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಇದು ಚರ್ಚೆ.
ಮಾತಾಡ್ತಾರೆ.
ಗಮನ ಸೆಳೆಯುವ ಸೂಚನೆ ಏನು?
ಸರ್, ಸರ್ ಅಧ್ಯಕ್ಷ, ಅಧ್ಯಕ್ಷ ಒಂದ್ ನಿಮಿಷ,
ಅದಕ್ಕೆ ಅನುಗುಣ ಆಯ್ತು. ಈಗ ನಿಮ್ಮ ಪ್ರಶ್ನೆ ಕೇಳಿ. ಈಗ ಒಂದ್ ಸೆಕೆಂಡ್ ಅವ್ರು ಮಾತಾಡ್ಲಿ, ಹೋಗಿ ಪ್ರಶ್ನೆ ಕೇಳಿ. ನೀವು ಕರೆಕ್ಟ್ ಉತ್ತರ ನಿಮ್ಮ ಮುಗಿಸಿ ಅಲ್ಲಿಗೆ, ಮತ್ತೆ ಚರ್ಚೆ ಮಾಡ್ಲಿಕ್ಕೆ ಹೋಗಬೇಡಿ.
ಚರ್ಚೆ ಇಲ್ಲ, ನೀವು
ಮಾನ್ಯ ಸಭಾಧ್ಯಕ್ಷ, ಪಾಯಿಂಟ್ ಆಫ್ ಆರ್ಡರ್. ನೀವು ಒಬ್ಬರಿಗೆ ಒಂದೂವರೆ ಗಂಟೆ ಕೊಡ್ತೀರಾ ಪ್ರಶ್ನೆ ಕ್ವಶನ್ ಅವರ್ ಅಲ್ಲಿ. ನೀವು ಎದುರಿಸಿದ ತಕ್ಷಣ ನೀವು ಇದು ಏನಿದು ಅಲ್ಲ, ಇದು ವ್ಯವಸ್ಥೆ ಇಲ್ಲ.
ಏ ಜೋಕ್ ಮಾಡೋದಲ್ಲ, ಜೋಕ್
ಇಲ್ಲ ಅಂದ್ರೆ ಆ ಡಾಕ್ಯುಮೆಂಟ್ ಇದೆ ನಾನು
ಇದು ಚರ್ಚೆ ಅಲ್ಲ ಅವ್ರೆ.
ಅಧ್ಯಕ್ಷರು ಜೋಕ್ ಮಾಡೋದು ಬೇಡ, ಸೀರಿಯಸ್ ಆಗಿ ಆ ಉತ್ತರ ಕೊಡಿ.
ನೀವು ಹಿಂಗೆ ಅಲ್ಲ ಅಲ್ಲ, ಸದನ ಹಿಂಗ್ ನಡೆಸಿದ್ರೆ ಹೇಗೆ ನೀವು?
ಆಯ್ತು,
ಸದಸ್ಯರಿಗೂ ಕನಿಷ್ಠ ಈ ಸತಿ ನಿಗ
ಅಲ್ಲ ಒಂದ್ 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 ಸೆಕೆಂಡ್ ಆಯ್ತು. ನಿಮ್ಮ ಪ್ರಶ್ನೆ ಚೆನ್ನಾಗಿ ಕರೆಕ್ಟ್ ಒಮ್ಮೆ ಹೇಳಿಬಿಡಿ.
ಹೇಳ್ತೀನಿ ಸರ್. ಮಾನ್ಯ ಅಧ್ಯಕ್ಷರೇ, ನಮಗೆ ಏನು ಗುರಿಗಳನ್ನು ಕೊಟ್ಟಿದ್ದೀರಿ ಆ ಗುರಿ ಪ್ರಕಾರ ಬಂದಿಲ್ಲ ಸರ್.
ಸಿ ಸಿ ಪಾಟೀಲ್ ಅವರೇ,
ಮೂವತ್ತಾರು ಮೂವತ್ತೆಂಟು ಮಾತ್ರ ಬಂದಿರುವಂಥದ್ದು. ಇದು ಮೊದಲನೇದು. ಎರಡನೇದು, ಎಷ್ಟು ಕಡಿಮೆ ಮಾಡಿಬಿಟ್ಟಿದ್ದೀರಿ ಅಂತ. ಈ ಹಿಂದೆ ಏನು ವ್ಯವಸ್ಥೆ ಇತ್ತು ಆ ವ್ಯವಸ್ಥೆ ಪ್ರಕಾರ ಕೊಟ್ಟಿದ್ರೆ ನಮಗೆ ತೊಂದರೆ ಆಗ್ತಿರ್ಲಿಲ್ಲ. ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದೀರಿ. ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಹೇಗೆ ಅಂತ ನಾನು ಹೇಳ್ತೇನೆ. ಇನ್ನೂರು ಕೋಟಿ ಕೊಡ್ತಾ ಇದ್ದೆ ಅವಾಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಒಳಗಡೆ.
ದೇವರಾಜ ಅರಸು ಅಭಿವೃದ್ಧಿ ನಿಗಮಕ್ಕೆ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ನೂರು ಕೋಟಿ ಆಯಿತು, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನೂರು ಕೋಟಿ ಆಯಿತು.
ಚಿನ್ನ ಚರ್ಚೆ ಮಾಡಿ.
ಸೊ ಹಾಗಾಗಿ ನಾನು ಹೇಳಕ್ ನಾನು ಹೇಳಕ್ ಒಂದಕ್ಕೆ ಹೊರಟಿರೋದು ಸರ್, ಹಿಂದುಳಿದ ವರ್ಗಗಳ ಇಲಾಖೆಗೆ ಸಂಬಂಧಪಟ್ಟಂತೆ ನೀವು ಹೇಳಿರುವಂಥ ಸಂಗತಿಗಳು ಏನಿದೆ, ಇಲ್ಲಿ ಕೊಟ್ಟಿರುವಂಥ ಉತ್ತರಗಳು ಏನಿದೆ, ಈ ನಿಗಮಗಳು ಬೇಕೋ ಬೇಡವೋ ಅದೊಂದ್ಸರಿ ಕ್ಲಾರಿಟಿ ಆಗೋಗ್ಬಿಡ್ಲಿ ಅಂತಷ್ಟೇ.
ಆಯ್ತು.
ಇಲ್ಲಿ ಖಾಲಿ ನಿಗಮ ತೋರಿಸಿದಿರಲ್ಲ, ಇದು ಬೇಕೋ ಬೇಡ ನಿಗಮಗಳು ಇಲ್ಲ ಇಲ್ಲ ಅಂತ ಹೇಳಿ ಹೇಳ್ಬಿಡಿ.
ಓಕೆ,
ಇಪ್ಪತ್ತೇಳು ನಿಗಮಗಳಿದೆ,
ಆಯ್ತು. ಈಗ ಸಂಶಿತ ಹೇಳಿ.
ಈಗ ಈಗ ನಮ್ಮಲ್ಲಿ ಇರುವಂಥದ್ದು ಹತ್ತು ಹತ್ತು
ಎಂಬತ್ತೊಂಬತ್ತು ಬಂದಿಲ್ಲ ನಮಗೆ.
ಆಯ್ತು,
ನಿಗಮಗಳು. ಒಂದ್ ಸೆಕೆಂಡ್ ಕುಂದ್ರು ಚನ್ನಬಸವಣ್ಣ ಕುಂದ್ರಿ. ಹತ್ತು ನಿಗಮಗಳು ಇದ್ದಾವೆ, ಕಾಡುಗೊಲ್ಲ ಸೇರಿ ಹನ್ನೊಂದು ನಿಗಮ ಇದೆ. ಹತ್ತು ನಿಗಮಗಳಿಗೆ ಈಗಾಗಲೇ ಪ್ರತಿಯೊಬ್ಬ ಶಾಸಕರಿಗೆ ಸ್ವಾವಲಂಬಿ ಸಾರಥಿ ಇರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, ಹೊಲಿಗೆ ಯಂತ್ರ ಇರ್ಬೋದು, ಇವೆಲ್ಲವೂ ಸೇರಿ ಪ್ರತಿಯೊಬ್ಬ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಕನಿಷ್ಠ ಎರಡು ನೂರ ಇಪ್ಪತ್ತೈದು ಪ್ರತಿಯೊಬ್ಬ ಶಾಸಕರಿಗೆ ಕೊಡ್ತಾ ಇದ್ದೀವಿ. ಇವು ಹತ್ತು ನಿಗಮ ಸೇರಿ.
ಅಧ್ಯಕ್ಷರೇ, ನೀವು ನಗಡ್ಬೇಕು.
ಸಮಾಧಾನ. ಅರೆ ಏನಂಗಂದ್ರ
ಏ
ಕುಂತಲ್ಲೇ
ರೇ ಬರ್ತಾ ಇದ್ರೆ ಕೇಳೋ ಕೊಡ್ತೀವಿ.
ನಿಲ್ಲಿ, ಬರದ್ರೆ ಕೇಳಿ ಕೊಡ್ತಾರೆ.
ನೀವು ಇವಿಷ್ಟು ನಾನು ಅಂಕಿ ಸಂಖ್ಯೆ ಹೇಳಿದ್ದನ್ನ ಕೊಡ್ಲಿಲ್ಲ ಅಂದ್ರೆ ನನಗೆ ಕೇಳಿ ಕೊಡ್ತೀನಿ. ನೀನಕ್ಕೆ ಏನ್ ಹೇಳ್ಬೇಕು?
ಹಾ, ಹಂಗೇಳಿ ನೀವು.
ಕುಂದ್ರೆ ಕುಂದ್ರೆ ಸುರೇಶ್ ಗೌಡ್ರ.
ಅಲ್ಲ, ನೀವು ಹೇಳಿದ್ರಲ್ಲ ಕೊಡ್ತೀವಿ ಅಂತ, ಸ್ವಾಗತ ಮಾಡ್ತೀನಿ ನಾನು.
ಮತ್ತೆ ಅದ್ರ ಜೊತೆಗೆ ಮಾನ್ಯ ಸಭಾಧ್ಯಕ್ಷರೇ, ಇನ್ನೂ ಒಂದು, ನಾವು ಸಿ ಒ ಅಧ್ಯಕ್ಷತೆಯೊಳಗೆ ಬ್ಯಾಂಕ್ಗಳ ಸಂಯೋಗದೊಂದಿಗೆ ಸ್ವಯಂ ಉದ್ಯೋಗ ಮತ್ತು ಅರಿವು ಶಿಕ್ಷಣ ಶಾಲಾ ಸಾಲದ ಯೋಜನೆ ಇವು ಎಲ್ಲವೂ ಸೇರಿ ಸಿ ಒ ಅಧ್ಯಕ್ಷತೆಯೊಳಗೆ ಮಾಡ್ತಾ ಇದ್ದೀವಿ. ಅವನ್ನ ಈ ವರ್ಷ ಒಂದು ನೂರ ಒಂಬತ್ತು ಒಂದೊಂದು ಜಿಲ್ಲೆಗೆ ಇವು ಕೊಡ್ತಾ ಇರೋದು. ಅದಕ್ಕೆ ಇಷ್ಟು ನಿಗಮಗಳ ಜೊತೆಗೆ ಮತ್ತೆ ನಮ್ಮ ಚನ್ನಬಸಪ್ಪರು ಹೇಳ್ತಾ ಇದ್ರು, ಈ ವರ್ಷ ಹೋದ ವರ್ಷ ನಮಗೂ ಕಮ್ಮಿ ಇದೆ, ಮ ಮೊದಲನೇ ವರ್ಷ ಮತ್ತು ಎರಡನೇ ವರ್ಷ ಅವಾಗ ಮೂರ್ನೂರ ಮೂವತ್ತೇಳು ಕೋಟಿನೇ ಕೊಟ್ಟಿದ್ದು ನಮಗೂ. ಅದಾದ್ಮೇಲೆ ಈ ವರ್ಷ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊಂಡು ಶಾಸಕರ ಬೇಡಿಕೆ ಜಾಸ್ತಿ ಇರೋದ್ರಿಂದ ನನಗೆ ಜಾಸ್ತಿ ಕೊಡ್ಬೇಕಂದಕ್ಕ ಸಾವಿರದ ಏಳ್ನೂರ ಅರವತ್ತೇಳು ಕೋಟಿ ಕೊಟ್ಟಿದ್ದಾರೆ.
ಓಕೆ
ಹೀಗಾಗಿ ಎಲ್ಲ ನಿಗಮಗಳು ಕೊಟ್ಟಿದೆ. ಇನ್ನೂ ಒಂದಿಷ್ಟು ನಿಗಮದ ಹೆಸರು ಹೇಳಿದ್ರು ಅವರು. ಆ ನಿಗಮ ನಾವು ಇನ್ನೂ ಒಂದು ಯಾವುದೇ ನಿಗಮ ಮಾಡ್ಬೇಕಾತಂದ್ರೆ ಹಿಂದಿನ ಅವ್ರ ಸರ್ಕಾರದೊಳಗೆ ಆಗಿದ್ದು, ಅವಾಗ ಹೆಂಗಾಗಿತ್ತು ಅಂತಂದ್ರೆ ಬೇರೆ ಪೇಪರ್ನೊಳಗೆ ನಿಗಮಗಳು ಆಗ್ಬಿಟ್ಟು, ಯಾವುದೇ ಒಂದು ನಿಗಮ ಮಾಡ್ಬೇಕಾದ್ರೆ ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ಮಿನಿಮಮ್ ಒಂದು ಕಂಪ್ನಿ ರಿಜಿಸ್ಟ್ರೇಷನ್ ಮಾಡಿ ಐದು ಕೋಟಿ ರೂಪಾಯಿ ದುಡ್ಡು ಮಿನಿಮಮ್ ಐದು ಕೋಟಿ ದುಡ್ಡು ಇಟ್ಟು ಆ ಕಂಪ್ನಿ ನಿಗಮಗಳು ಸ್ಥಾಪನೆ ಆಗಬೇಕು. ಅವಾಗ ಇವ್ರು ಏನ್ ಮಾಡಿದ್ರು, ಚುನಾವಣೆ ಇದ್ರೊಳಗ ಎಲ್ಲ ಕಂಪ್ನಿಗಳು ಪೇಪರ್ದಾಗ ರೆಡಿಯಾಗಿ ರೆಡಿಯಾಗಿ ಬಂದ್ವು. ಹಿಂಗಾಗಿ ಅವಕ್ಕೆ ಆ ನಿಗಮನೂ ಮಾಡಬೇಕು, ಆ ನಿಗಮದ ಮಾಡೋ ಅವಶ್ಯಕತೆ ಇದೆ.
ಓಕೆ
ನೀವು ಕಮಿಟ್ಮೆಂಟ್ ಆಗಿದ್ರು, ನೀವು ಮಾತು ಕೊಟ್ಟೋಗಿದ್ರು, ಅವು ಹಿಂದುಳಿದ ವರ್ಗದ ವಿಚಾರದೊಳಗ ಮುಖ್ಯಮಂತ್ರಿಗಳಿಗೆ ಅದು ಕಮಿಟ್ಮೆಂಟ್ ಇದೆ. ಹೀಗಾಗಿ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನ ಮಾಡಿದ್ದೀನಿ, ಅದಕ್ಕೆ ಕಾಲಾವಕಾಶ ಹೇಳಿದ್ದಾರೆ. ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಅದನ್ನ ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಈ ನಾರಾಯಣ ಗುರು ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲವು.
ಓಕೆ, ಈಗ ನೀವು ಗಮನ ಸೆಳೆದಿದ್ದೀರಿ ಅವ್ರ ಉತ್ತರ.
ಮತ್ತು ಸಮುದಾಯದ ಬಗ್ಗೆ, ಸಮುದಾಯದ ಭವನದ ಬಗ್ಗೆ ಹೇಳಿದ್ರು.
ಆಯ್ತು,
ನಮ್ಮ ಇತಿಮಿತಿಯೊಳಗೆ ಸಮುದಾಯ ಭವನ ಏನಾಗಿದೆ, ಹಿಂದಿನ ಹಿಂದಿನ ಸರ್ಕಾರದ ಕನಿಷ್ಠ ಒಂದು ಆರುನೂರಿಂದ ಏಳ್ನೂರು ಕೋಟಿ ರೂಪಾಯಿ ದುಡ್ಡು ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ಆ ಪೇಮೆಂಟನ್ನು ಕೊಡ್ತಾ ಕೊಡಕ್ಕಾಗ್ತಾ ಇಲ್ಲ, ಅರ್ಧಂಬರ್ಧ ಆಗಿದಾವು ಸಮುದಾಯ ಭವನಗಳು. ಅದಕ್ಕೆ ಅದಕ್ಕೆ ನಮಗೆ ಈ ಸತಿ ಬರೀ ನೂರ ಒಂಬತ್ತು ಕೋಟಿ ಬಂದಿರೋದ್ರಿಂದ.
ಅಲ್ಲಪ್ಪ, ಅದನ್ನೆಲ್ಲ
ಐವತ್ತು ಕೋಟಿ ಆ ಹಿಂದಿನ ಸಮುದಾಯ ಭವನಕ್ಕೆ ದುಡ್ಡು ಪೇಮೆಂಟ್ ಮಾಡ್ಲಿಕ್ಕೆ ಐವತ್ತು ಕೋಟಿ ಇಟ್ಕೊಂಡಿದ್ವಿ, ಉಳಿದಿದ್ದನ್ನ ಹೊಸದು ಕೊಡ್ಬೇಕಂತ. ಆದ್ರೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿದ್ದೀನಿ, ಈ ಸತಿ ನನಗೆ ಹೆಚ್ಚು ಅನುದಾನ ಕೊಡ್ಬೇಕಂತ ವಿನಂತಿಯನ್ನ ಮಾಡಿದ್ವಿ. ಅದು ನನ್ನ ಅನುದಾನದ ಇತಿಮಿತಿಯೊಳಗೆ ಆ ಅದನ್ನ ಕೊಡುವಂತ ಕೆಲಸವನ್ನು ಮಾಡ್ತೀವಿ.
ಓ ಈಗ ನೋಡಿ, ಅವ್ರು ನೀವು ಗಮನಿಸ ಉತ್ತರ ಕೊಟ್ಟಿದ್ದಾರೆ. ಇದು ಚರ್ಚೆ ಅಲ್ಲ. ಯೂಶಲಿ ನಿಮ್ಗೆ ಏನೇ ಇದರ ಬಗ್ಗೆ ಏನಿದ್ರೆ ಅವ್ರ ಆಫೀಸಲ್ಲಿ ಕೂತ್ಕೊಂಡು ಇದನ್ನು ಡೀಟೇಲ್ ಚರ್ಚೆ ಮಾಡಿ ನಿಮಗೆ ಬ ಬರುವಂಥ ಎಲ್ಲ ಸವಲತ್ತನ್ನು ತೆಕ್ಕೊಳ್ಳಿ.
ಕೂತ್ ಮಾತಾಡ್ಕೊಂಡು ಬಂದಿದ್ದೀನಿ, ಅದ್ರ ಬಗ್ಗೆ ಏನು ತಕರಾರಿಲ್ಲ ನಮಗೆ.
ಓಕೆ ಪುಟ್ಟಸ್ವಾಮಿ ಗೌಡ್ರು,
ಆದ್ರೆ ಹೆಚ್ಚು ಅನುದಾನ ಕೊಡಕ್ಕೆ ನೀವು ರೆಕಮೆಂಡ್ ಮಾಡಿ ಅಂತ.
ಓಕೆ ಪುಟ್ಟಸ್ವಾಮಿ ಗೌಡ್ರು, ನಾನೆಲ್ಲ ಸದಸ್ಯರಿಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೇನೆ, ನೀವು ಗಮನಿಸಲಿ ಉತ್ತರ ಕೊಡಿ.
ಅಧ್ಯಕ್ಷರೇ, ಈಗಾಗಲೇ ಪ್ರಸ್ತಾಪ ಈಗಾಗಲೇ ಪ್ರಸ್ತಾಪನೆ ಮಾಡಿರೋ ಪ್ರಕಾರ.
ಇದರಲ್ಲಿ ಏನಾದರೂ ಸಂಶಯ ಇದ್ದರೆ ಆ ಮತ್ತೆ ಚರ್ಚೆ ಮಾಡಿ. ಯಾಕೆ ಅಂದರೆ ಬೇರೆ ದಿವಸಗಳು, ಒಂದು ಸೆಕೆಂಡ್, ಬೇರೆ ದಿವಸಗಳನ್ನು ಜಾಸ್ತಿ ಹೆಚ್ಚು ಹೊತ್ತು ಕೊಟ್ಟಿದ್ದೇವೆ, ಸಮಯ ಕೊಟ್ಟಿದ್ದೇವೆ, ಹತ್ತತ್ತು ನಿಮಿಷ. ಇದು ಇವತ್ತು ಈಗ ಅದು ಬೇಗ ಮುಗಿಸಬೇಕು. ಭಾಳ ಸಿದ್ಧ ಕಾರಣ ಎಲ್ಲರೂ ಕೂಡ ಸಹಕಾರ ಕೊಡಬೇಕಂತ ಕೇಳಲಿಕ್ಕೆ.